ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಕನ್ನಡದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರಾದಂಥ ಖ್ಯಾತ ಕನ್ನಡ ಪ್ರಾಧ್ಯಾಪಕರು ಟಿ ಎಸ್ ವೆಂಕಣ್ಣಯ್ಯನವ್ರ ಮನೆಗೆ ಅವರ ದೂರದ ನೆಂಟರೊಬ್ಬರು ಬಂದಿದ್ರು. ವಯಸ್ಸಲ್ಲಿ ತುಂಬ ಹಿರಿಯರು, ತುಂಬ ಸಂಪ್ರದಾಯಸ್ಥರು, ಮಡಿ ಮೈಲಿಗೆ ಅಂತ ಹಾರಾಡ್ತಾ ಇದ್ರು. ಮನೇಲಿ ಎಲ್ಲರಿಗೂ ಕಿರಿಕಿರಿ ಮುಜುಗರ, ಏನು ಅಲ್ಲಿ ಮುಟ್ಟಬೇಡ ಇಲ್ಲಿ ಮುಟ್ಟು, ದಾರ ಬಿತ್ತೆಗಿ ಅದು ನೀರು, ಅದು ಏನೋ ಕಿರಿಕಿರಿ ಇರುವುದೇ. ವೆಂಕಣ್ಣಯ್ಯನ ಮಾತ್ರ ಎಂದಿನ ತಾಳ್ಮೆ ಅವ್ರದ್ದು. ಪಾಪ ಹಿರಿಯರು, ಭಾಳ ವರ್ಷ ಹಂಗೆ ಬದುಕಿದ್ದಾರೆ, ಬದಲಾಯಿಸೋಕೆ ಸಾಧ್ಯ ಏನಪ್ಪ, ಅವ್ರಿಗೆ ಹೇಗೆ ಅನುಕೂಲ ಹಾಗಿರ್ಲಿ ಬಿಡಿ ಅಂತ ಸಮಾಧಾನ ಮಾಡ್ತಿದ್ರು. ಮರುದಿನ ಬೆಳಿಗ್ಗೆ ಈ ಹಿರಿಯರು ಸ್ನಾನ ಪೂಜೆ ಆದಮೇಲೆ ವೆಂಕಣ್ಣಯ್ಯರು ಪುಸ್ತಕದ ಶೆಲ್ಫ್ ಇತ್ತಲ್ಲ, ಒಂದು ಪುಸ್ತಕ ತಗೊಂಡ್ರು, ಓದೋಕೆ ಶುರು ಮಾಡಿದ್ರು. ಅದು ಕುವೆಂಪು ಬರೆದಂಥ ಪುಸ್ತಕ, ಪುಟ್ಟಪ್ಪನವ್ರು ಬರೆದಂಥ ಪುಸ್ತಕ. ಆ ಪುಸ್ತಕ ಹಿರಿಯರ ಮೇಲೆ ಪ್ರಭಾವ ಬೀರಿರ್ಬೇಕು. ವೆಂಕಣ್ಣಯ್ಯನವ್ರ ತಮ್ಮ ತಸು ಶ್ಯಾಮರಾಯರು ಅವ್ರನ್ನ ಕೇಳಿದ್ರಂತೆ, ಈತ ಯಾರೋ ಪುಟ್ಟಪ್ಪ ಅಂದ್ರೆ ಈತ ಸ್ಮಾರ್ತನೋ ವೈಷ್ಣವನೋ ಅಂತ ಕೇಳಿದ್ರಂತೆ. ಅದಕ್ಕೆ ಶ್ಯಾಮರಾಯರು, ಇವ್ರು ನಮ್ಮ ಕಾಲೇಜಲ್ಲಿ ಕನ್ನಡ ಅಧ್ಯಾಪಕರು, ದೊಡ್ಡ ಕವಿ, ನನ್ನ ಗುರುಗಳವರು, ಅವ್ರು ಸ್ಮಾರ್ತರು ಅಲ್ಲ ವೈಷ್ಣವರು ಅಲ್ಲ, ಒಕ್ಕಲಿಗರು ಅಂದ್ರು. ಹಿರಿಯರಿಗೆ ಕೋಪ ಬಂತು, ನಿನ್ ತಲೆ ನಿನಗೇನು ಗೊತ್ತು, ಈತ ಶಂಕರ ಅದ್ವೈತವನ್ನು ಚೆನ್ನಾಗಿ ಓದಿದ್ದಾನೆ, ಹೀಗೆ ಬರ್ದಿರ್ಬೇಕಾದ್ರೆ ಆತ ಸ್ಮಾರ್ತ ಬ್ರಾಹ್ಮಣನೇ ಇರಬೇಕು ಅಂತ ಗಟ್ಟಿಯಾಗಿ ಹೇಳಿದ್ರಂತೆ. ಮತ್ತೆ ಶ್ಯಾಮರಾಯ್, ಅಲ್ಲ, ಅವರು ಭಾರತೀಯ ಪಾಶ್ಚಾತ್ಯ ವೇದಾಂತಗಳನ್ನೆಲ್ಲ ಚೆನ್ನಾಗಿ ಓದ್ಕೊಂಡಿದ್ದಾರೆ, ಇರೋದು ರಾಮಕೃಷ್ಣ ಆಶ್ರಮದಲ್ಲೇ, ಅವ್ರು ನನಗೆ ಚೆನ್ನಾಗಿ ಗೊತ್ತು, ಅವ್ರು ಬ್ರಾಹ್ಮಣ ಅಲ್ಲ ಒಕ್ಕಲಿಗರು ಅಂದ್ರು. ಆ ಹಿರಿಯರಿಗೆ ಇನ್ನೂ ಕೋಪ ಜಾಸ್ತಿ ಬಂತು. ಏನೋ ಹುಡುಗರಿಗೆ ಗೌರವ ಇಲ್ಲ, ಏತಿ ಅಂದ್ರೆ ಪ್ರೀತಿ ಅನ್ನೋ ಲಕ್ಷಣ ನಿಮ್ದು ಅಂತ ಜೋರಾಗಿ ಬೈದ್ಬಿಟ್ರು. ಮಧ್ಯಾಹ್ನ ಊಟಕ್ಕೆ ಕೂತ್ಕೊಂಡಾಗ ಶ್ಯಾಮರಾಯರು ಬೆಳಗ್ಗೆ ನಡೆದಿತ್ತಲ್ಲ ಚರ್ಚೆ, ಅದು ಸೂಕ್ಷ್ಮವಾಗಿ ತಿಳಿಸಿ ವೆಂಕಣ್ಣಯ್ಯನವರು ಕೇಳಿದ್ರಂತೆ, ಅಣ್ಣ ಪುಟ್ಟಪ್ಪನವರು ಒಕ್ಕಲಿಗರಲ್ಲಂತೆ, ಈ ದೊಡ್ಡಪ್ಪ ಅವ್ರನ್ನ ಬ್ರಾಹ್ಮಣ ಅಂತಾರೆ ಅಂದ್ರು. ಅಣ್ಣ ತಮ್ಮ ಮಾತನ್ನು ಒಪ್ಪಿ ದೊಡ್ಡಪ್ಪನವ್ರು ಹೇಳ್ತಾರೆ ಅಲ್ಲ ಅಲ್ಲ ಅವ್ರು ಒಕ್ಕಲಿಗರು ಅಂತ ಹೇಳ್ತಾರೆ ಅಂತ ಅನ್ಕೊಂಡಿದ್ರು ಶ್ಯಾಮರಾಯರು. ವೆಂಕಣ್ಣ ಏನ್ ಮಾಡ್ಬೇಕ್ರಿ, ನಕ್ಬಿಟ್ಟು ದೊಡ್ಡಪ್ಪನ ಮಾತು ನಿಜ, ಪುಟ್ಟಪ್ಪ ಬ್ರಾಹ್ಮಣನೇ, ಹದಿನಾರು ಆಣೆ ಬ್ರಾಹ್ಮಣ, ನನ್ನ ಶಿಷ್ಯ ಆತ, ಆತನೋ ಬ್ರಾಹ್ಮಣರಲ್ಲಿ ಬ್ರಾಹ್ಮಣ ಅಂದ್ರು. ದೊಡ್ಡಪ್ಪ ಯುದ್ಧ ಗೆದ್ದವರಂಗೆ ಗಗಸ್ ನಕ್ಬಿಟ್ರಂತೆ. ಈ ಶ್ಯಾಮರಾಯರ ಮುಖಭಂಗ ಆಯ್ತು, ಇವ್ರು ಗೊತ್ತಿದೆ ಹಿಂಗ್ಯಾಕೆ ಮಾಡಿದ್ರು ನಮ್ಮ ಅಣ್ಣ ಅಂತ. ಸಂಜೆ ಶ್ಯಾಮರಾಯರು ಅಣ್ಣ ವೆಂಕಣ್ಣನ ಕೇಳಿದ್ರಂತೆ, ಯಾಕಣ್ಣ ಈ ಸತ್ಯಕ್ಕೆ ಅಪಚಾರ ಮಾಡಿದ್ರಿ ಅಂತ ಕೇಳಿದ್ರಂತೆ. ಅದು ವೆಂಕಣ್ಣ ಹೇಳಿದ ಮಾತು ಸ್ವಾಮಿ, ಆಗಿನ ಕಾಲದಲ್ಲಿ ಜನ ಬದುಕಿದ್ರೆ ಹೇಗೆ ಅಂತ ನೆನ್ಸ್ಕೋಬೇಕನ್ಸುತ್ತೆ ಒಂದ್ಸಲ. ವೆಂಕಣ್ಣ ಹೇಳಿದ ಮಾತು, ನಾನೇಲ್ಲಿ ಸುಳ್ಳು ಹೇಳಿದ್ನಯ್ಯ, ಪುಟ್ಟಪ್ಪ ನನ್ನ ಬ್ರಾಹ್ಮಣ ಅಂತ ಕರೆದ್ರೆ ಅಸತ್ಯನ ಅದು? ಗೀತೆಯಲ್ಲಿ ಕೃಷ್ಣ ಹೇಳಿಲ್ವಾ, ಚಾತುರ್ವರ್ಣ ಮಯಾ ಸೃಷ್ಟಿಯ ಗುಣಧರ್ಮ ವಿಭಾಗಶಃ, ಅಂದ್ರೆ ವರ್ಣಭೇದ ಇರೋದು ಹುಟ್ಟಿನಲ್ಲಿ ಅಲ್ಲ, ಅವನ ಗುಣ ಕರ್ಮಗಳಲ್ಲಿ ಅಂತ. ಬ್ರಾಹ್ಮಣನ ಗುಣ ಕರ್ಮ ಯಾವುದು ಅಂತ ಹೇಳಿದ್ಯೋ ಅದು ಎಲ್ಲೋ ಪುಟ್ಟಪ್ಪನಲ್ಲಿದೆ. ಆದ್ರಿಂದ ಆತ ಬ್ರಾಹ್ಮಣ. ಇಂಗ್ಲೆಂಡ್ ಅಮೆರಿಕದಲ್ಲಿ ಕೂಡ ಬ್ರಾಹ್ಮಣರಿದ್ದಾರಯ್ಯ, ನಿನಗೆ ಗೊತ್ತಿಲ್ವಾ? ನೊಬೆಲ್ ಪ್ರಶಸ್ತಿ ವಿಜೇತರ ಜ್ಞಾನಿಗಳಿದ್ದಾರಲ್ಲ, ಅವರೆಲ್ಲ ಬ್ರಾಹ್ಮಣರೇ. ವಾಲ್ಮೀಕಿ ವ್ಯಾಸರನ್ನು ನಾವು ಬ್ರಾಹ್ಮಣರು ಅಂತ ಪೂಜೆ ಮಾಡ್ತಾ ಇಲ್ಲೇನಯ್ಯ, ಹುಟ್ಟಿನಿಂದ ಬ್ರಾಹ್ಮಣರೇನವರು ಅಂತ ನೋಡಿದ್ರು. ಇದು ಬ್ರಾಹ್ಮಣ್ಯದ ಬಗ್ಗೆ ವೆಂಕಣ್ಣಯ್ಯನವ್ರ ವ್ಯಾಖ್ಯೆ ಸ್ವಾಮಿ, ಎಷ್ಟು ತಂದ ಅದ್ಭುತ ಅನ್ಸುತ್ತೆ. ಆ ಕಾಲದಲ್ಲಿರುವಂತಹ ಜ್ಞಾನ ನಮ್ಗೆ ಯಾಕೆ ಬರ್ತಾ ಇಲ್ಲ ಅನ್ಸ್ಬಿಡುತ್ತೆ. ಮನುಷ್ಯನನ್ನ ಹುಟ್ಟಿನಿಂದ ಅಳಿಬೇಡಿ, ಅವನು ಬದುಕಿರುವಂತಹ ರೀತಿ ಗುಣಕರ್ಮದಲ್ಲಿ. ಅದಕ್ಕೆ ಹೇಳ್ತಾರೆ ಪುಟ್ಟಪ್ಪ ಬ್ರಾಹ್ಮಣಯ್ಯ, ನೂರಕ್ಕೆ ನೂರು ಪಟ್ಟು ಬ್ರಾಹ್ಮಣ ಅಂತ. ಇದು ಬ್ರಾಹ್ಮಣ್ಯದ ವ್ಯಾಖ್ಯೆ ವೆಂಕಣ್ಣಯ್ಯನವರು ಕೊಟ್ಟದ್ದು. ನಮ್ಮ ಮನಸ್ಸಲ್ಲಿ ಧ್ಯಾನಿಸ್ಬೇಕದನ್ನ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.